ಸರ್ಕಾರ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ಯಾರಿಗಾದ್ರೂ ವಿರೋಧ ಪಕ್ಷದವ್ರು ಏನ್ ಮಾಡಬೇಕು? ನ್ಯಾಯ ಕೊಡಿಸ್ಬೇಕು. ಅದಕ್ಕೆ ನಾವಿಲ್ಲಿ ಬಂದಿರೋದು. ಆದ್ರೆ ನಾವು ನ್ಯಾಯ ಕೊಡ್ರಿ ಅಂದ್ರೆ ಎಳ್ನೀರ್ ಕೊಡ್ತೀವಿ, ನ್ಯಾಯ ಕೊಡ್ರಿ ಅಂದ್ರೆ ಇಲ್ಲ ಕಾಫಿ ಟೀ ಕೊಡ್ತೀವಿ, ಅರೆ ನ್ಯಾಯ ಕೊಡ್ರಿ ಇಲ್ಲ ಮಜ್ಜಿಗೆ ಕೊಡ್ತೀವಿ. ಅರೆ ಅಣ್ಣ ಪ್ರಿಯಾಂಕಾ, ನಿನ್ನಂತವರನ್ನ ಬಹಳ ಜನ ನೋಡಿದ ಈ ದೇಶ. ಅಲ್ಲಪ್ಪ, ನಿಮ್ ಮನೆಯಲ್ಲಿ ಏನ್ ಸಂಬಂಧ ಮಾಡಕ್ ಬರ್ತಾ ಇದ್ದೀವ ನಾವು? ನಾವು ಪ್ರಾಣ ಕಳ್ಕೊಂಡವರ ಕಡೆ, ನೀವು ಪ್ರಾಣ ಕಳೆದವರ ಕಡೆ. ಇದೆಂದಾದ್ರೂ ಸಂಬಂಧ ಆಗತ್ತಾ ಅಣ್ಣ? ನಿನಗೊಂದು ನಾಚಿಕೆ ಆಗಲ್ವಾ? ಒಬ್ಬ ಮಂತ್ರಿಯಾಗಿ ಹೋಗ್ಲಿ ಬಿಡು, ನಾವ್ ಇವಾಗ ಬರ್ತೀವಿ ನಿಮ್ ಮನೆಗೆ, ನೀ ಇದೆಯಾ ಅಲ್ಲಿ? ಬೀಗ ಜಡ್ದು ಬೆಂಗಳೂರಲ್ಲಿ ಸೇರ್ಕೊಂಡಿದ್ಯಲ್ಲಣ್ಣ. ಬೀಗ ಇಲ್ಲಿ ಬೀಗ ಹಾಕಿ ಯಾರೋ ನಾಲ್ಕು ಜನರನ್ನ ಅಲ್ಲಿ ನಿಲ್ಸಿ ನಾವ್ ಇಪ್ಪತ್ ಸಾವಿರ ಜನ ಬರ್ತೀವಿ ಅಂದ್ರೆ ಅಲ್ಲಿ ಬರೀ ಇಪ್ಪತ್ತೆರಡು ಇಟ್ಕೊಂಡ್ ಕೊಡ್ತಾವ್ರೆ. ಟಿವಿನಲ್ಲಿ ನೋಡ್ದೆ ನಾನು. ಏನ್ ತೀರ್ಥ ಕೊಡಕ್ ಇಟ್ಟಿದ್ದೀರಿ? ಏನ್ ದೇವಸ್ಥಾನ ಅದು? ನಾವು ದೇವಸ್ಥಾನಕ್ಕೆ ಬರ್ತೀವಿ, ತೀರ್ಥ ಕೊಡಿ ಅಂದ್ವಿ. ಹೌದು, ಏನಕ್ಕಪ್ಪ ಅಷ್ಟು ಪೊಲೀಸ್ ರಕ್ಷಣೆ ಹಾಕೊಂಡ್ ಕೂತಿದ್ರಿ? ನಾವು ಸುಪಾರಿ ಕೊಡೋರು ಅಲ್ಲ, ಬಂದ್ ಮೇಲ್ ಬೀಳೋರು ಅಲ್ಲ, ನ್ಯಾಯ ಕೊಡ್ರಿ ಅಂತ ಇಲ್ಲಿ ಕೇಳ್ ಕೇಳ್ತಾ ಇದ್ದೀವಿ. ನೋಡಿ, ನಾನು ಏಳು ಪುಟ ಡೆತ್ ನೋಟ್ ಇದೆ, ಎಲ್ಲ ನಮ್ಮ ಮುಖಂಡರು ಒಂದೊಂದು ವಿಷಯ ಹೇಳ್ಬಿಟ್ಟಿದ್ದಾರೆ. ನಾನು ಮತ್ತೆ ಹೇಳಕ್ ಹೋಗಲ್ಲ ಅದನ್ನ. ಅದ್ರ ಒಂದು ತಿಳ್ಕೊಳ್ಳಿ, ಇದರಲ್ಲಿ ಪ್ರಸ್ತಾಪ ಆಗಿರ್ದ ಆದಾಗ ನಿಮ್ಮ ಹೆಸರು ಇದೆಯಾ ಇಲ್ವೋ? ಪಾಪ ಮುಖ್ಯಮಂತ್ರಿ ಹೇಳಿದ್ರು ಅದರಲ್ಲಿ ಇಲ್ಲ ಅಂದ್ರು, ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ಅದರಲ್ಲಿ ಇಲ್ಲ ಅಂದ್ರು. ನಾವೇನ್ ಮಾಡಿದ್ವಿ? ಜೆರಾಕ್ಸ್ ಮಾಡಿ ಅದನ್ನು ಹೈಲೈಟ್ ಮಾಡಿ, ಪಾಪ ಮುಖ್ಯಮಂತ್ರಿಗಳು ಕುರುಡ್ರು, ಉಪಮುಖ್ಯಮಂತ್ರಿಗಳು ಕುರುಡ್ರು, ರಾಹುಲ್ ಗಾಂಧಿ ಅವರು ಕುರುಡ್ರು, ಎ I C C ಅಧ್ಯಕ್ಷರು ಕುರುಡ್ರು, ಹೈಲೈಟ್ ಮಾಡಪ್ಪ, ಹೈಲೈಟರ್ ಹಾಕಿ ನಾವೆಲ್ಲ ಸೇರಿ ಅವ್ರಿಗೆ ಪೋಸ್ಟಲ್ ಕಳಿಸ್ಬಿಟ್ಟಿದೀವಿ, ಓದ್ಕೊಳ್ರಿ ಅಂತ. ಅಪ್ಪ ಓದ್ಕೊಳಕ್ ಅವ್ರಿಗೆ ಟೈಮ್ ಸಿಕ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಪತ್ರಿಕೆಯವರ ಮುಂದೆನೂ ಇಳಿದು ತೋರಿಸಿದ್ದೀವಿ, ಅದನ್ನ ಹೈಲೈಟ್ ಮಾಡಿ ಹೇಳಿದ್ದಾರೆ. ಇದರಲ್ಲಿ ಎಂಟು ಹೆಸರುಗಳಿದೆ. ನಮ್ ಸಿ ಟಿ ರವಿ ಅವರು ಇಲ್ಲೇ ಕುಳಿತವ್ರೆ. ಅದೇನೋ ಕೌನ್ಸಿಲ್ ಅಲ್ಲಿ ಯಾರೋ ಏನೋ ಅಂದ್ರಂತ ಅವ್ರು, ನನಗೆ ಕೇಳಿಸ್ಲೇ ಇಲ್ಲ ಅದು ಏನು ಅಂದ್ರು ಅಂತ. ಅವ್ರು ಯಾರೋ ಯಾರೋ ಏನೋ ಅಂದ್ರು ಅಂದ್ರು ಅನ್ಕೊಂಡು ಅವ್ರು ಓಡೋದ್ರು. ಅದಕ್ಕೆ ಉತ್ತರ ಇವರು ಕೊಡ್ಬೇಕಾಗಿಲ್ಲ, ನಾನು ಕೊಡ್ಬೇಕಾಗಿಲ್ಲ. ಇದಕ್ಕೆ ಸದನದಲ್ಲಿ ಏನಾದ್ರೂ ಆದ್ರೆ ನಮ್ಮ ಸಭಾಪತಿಗಳು ಕೊಡ್ಬೇಕು. ಅವರು ಅಲ್ಲಿ ಏನು ಇಲ್ಲ ಅಂತ ಅವ್ರು ಹೇಳ್ಬಿಟ್ರು. ಇಷ್ಟಾದ್ಮೇಲೆ ನಿಮ್ಗೆ ಇನ್ನೇನಪ್ಪ, ಎಫ್ I R ಹಾಕ್ಬಿಟ್ರು. ರೇ, ಅರ್ಧ ಗಂಟೆನೂ ಆಗಲ್ರಿ, ಇನ್ನು ವಿಧಾನಸೌಧದಲ್ಲೇ ಇದ್ದೀವಿ ನಾವು, ಎತ್ತಾಕೊಂಡು ಹೋಗ್ಬಿಟ್ರು. ರಾತ್ರಿ ಎಲ್ಲ ಹಳ್ಳ ದಿನ್ನೆ ಗುಡ್ಡ ಬೆಟ್ಟ ಎಲ್ಲ ಸುತ್ತಿಸ್ಬಿಟ್ರು. ಅದೇನೋ ಕಬ್ಬಿನ ಗದ್ದೆಗೂ ಕರ್ಕೊಂಡು ಹೋಗ್ಬಿಟ್ರು. ಆ ನಮ್ ಕಡೆ ಸ್ವಲ್ಪ ಹೇಳ್ತಾರೆ, ಏನಾದ್ರೂ ಆದ್ರೆ ಶೆಡ್ಗೆ ಹೋಗೋಣ ಬಾ ಅಂತ. ನಮ್ಮಲ್ಲಿ ಈಗ ಬಹಳ ರೂಢಿಯಲ್ಲಿರೋ ಮಾತು, ಶೆಡ್ಗೆ ಹೋಗೋಣ ಬತ್ತೀಯ ಅಂತ.